Kumta ತಾಲೂಕಿನ ಕಲಭಾಗದಲ್ಲಿ ನೂತನವಾಗಿ ನಿರ್ಮಾಣವಾದ ಆಯುಷ್ಮಾನ್ ಆರೋಗ್ಯ ನೂತನ ಕಟ್ಟಡವನ್ನು ಶಾಸಕ ದಿನಕರ್ ಶೆಟ್ಟಿ ಉದ್ಘಾಟಿಸಿದರು. ಬಳಿಕ ಮಾತನಾಡಿದ ಶಾಸಕರು, ಆರೋಗ್ಯಕ್ಕೆ ನನ್ನ ಮೊದಲ ಆದ್ಯತೆ. ಈ ಆರೋಗ್ಯ ಕಟ್ಟಡ ನಮ್ಮ ಜಿಲ್ಲೆಯ ಮೊದಲ ಆರೋಗ್ಯ ಕಟ್ಟಡವಾಗಿದೆ. ಅಂದಾಜು ಮೊತ್ತ 65 ಲಕ್ಷ ವೆಚ್ಚದಲ್ಲಿ ನಿರ್ಮಿಸಲಾದ ಈ ಕಟ್ಟಡವು ಜನರಿಗೆ ಬಹುಮುಖ್ಯ ಅಂಗವಾಗಿದೆ. ಇದರ ಪ್ರಯೋಜನ ಸಾರ್ವಜನಿಕರು ಪಡೆಯುವಂತಾಗಬೇಕು. ಈ ಕಟ್ಟಡ ನಿರ್ಮಾಣಕ್ಕೆ ಗಣಪತಿ ನಾಯ್ಕ್ ಅವರು 5 ಗುಂಟೆ ಜಾಗವನ್ನು ನೀಡಿದ್ದಾರೆ. ಅವರ ಭಾವಚಿತ್ರವನ್ನು ಅಳವಡಿಸಿ ಪ್ರೋತ್ಸಾಹಿಸಿ ಎಂದರು. ಈ ಕಲಿಯುಗದಲ್ಲೂ ಮಾನವೀಯತೆ ಮೆರೆದ ದಿವಂಗತ ಗಣಪತಿ ವೆಂಕಟಪ್ಪ ನಾಯ್ಕ್ ಅವರಿಗೆ ಧನ್ಯವಾದಗಳು. ಈ ಕಟ್ಟಡ ನಮ್ಮ ಬಿಜೆಪಿ ಅವಧಿಯಲ್ಲಿ ಪ್ರಯತ್ನ ಮಾಡಿ ಮಂಜೂರು ಮಾಡಿದ್ದೇನೆ ಎಂದರು. ಕಟ್ಟಡ ನಿರ್ಮಾಣಕ್ಕೆ ಜಾಗ ದಾನ ಮಾಡಿದ ದಿವಂಗತ ಗಣಪತಿ ನಾಯ್ಕ್ರವರ ಸ್ಮರಣಾರ್ಥ ಅವರ ಪುತ್ರರಾದ ಲಕ್ಷ್ಮಣ್ ನಾಯ್ಕ್ರವರಿಗೆ ಸನ್ಮಾನಿಸಲಾಯಿತು. ಈ ವೇಳೆ ಕಲಭಾಗ್ ಪಂಚಾಯತ್ ಅಧ್ಯಕ್ಷರು ಮಂಜುನಾಥ್ ನಾಯ್ಕ್, ಪಂಚಾಯತ್ ಉಪಾಧ್ಯಕ್ಷರು ಕಮಲಾ ಗಾವಡಿ, ಪಂಚಾಯತ್ ಸದಸ್ಯರಾದ ರಾಘವೇಂದ್ರ ನಾಯ್ಕ್, ಮಹಾದೇವಿ ಮುಕ್ರಿ, ತಹಶೀಲ್ದಾರ್ ಕೃಷ್ಣ ಕಾಮ್ಕರ್ ಇತರರು ಉಪಸ್ಥಿತರಿದ್ದರು. Nudisiri news desk, Honnavar.